ನನ್ನ ಎಲ್ಲ ಬೆಂಗಳೂರು ನಾರ್ತ್ ಯುವ ಮಿತ್ರರಿಗೆ ನನ್ನ ಧನ್ಯವಾದಗಳು. ಇವತ್ತು ಏನಂತಂದರೆ, ನಮ್ಮ ಕಾರ್ಯಕ್ರಮ ಆ್ಯಪ್ ಟ್ರೈನಿಂಗು ಮತ್ತು ನಮ್ಮ ಬೆಂಗಳೂರು ನಾರ್ತ್ ಯುವ ಮಿತ್ರರು ಎಲ್ಲರನ್ನೂ ಒಂದುಗೂಡಿಸಿ ನಮ್ಮ ಒಂದು ಕುಂದುಕೊರತೆಗಳು ಏನಿದ್ದಾವೆ, ಇದ್ರ ಬಗ್ಗೆ ಎಲ್ಲ ಒಂದು ಚರ್ಚೆ ಮಾಡೋ ಒಂದು ಉದ್ದೇಶವಾಗಿ ಇವತ್ತು ಒಂದು ಆ್ಯಪ್ ಟ್ರೈನಿಂಗು ಮತ್ತು ಮೀಟಿಂಗ್ ಎರಡು ಸೇರಿಸಿ ಒಂದೇ ನಮ್ಮ ಜಾಲ ಆಫೀಸಲ್ಲಿ ಮಾಡಿದ್ದೀರಿ ಇವತ್ತು. ಇದೇ ಥರ ಎಲ್ಲ ಯಾವುದೇ ರೀತಿ ಏನು ಕುಂದು ತೊಂದರೆ ಕೊರತೆಗಳಿದ್ದಾವೆ, ಅದ್ರ ಬಗ್ಗೆ ನಮ್ಮ ಎಲ್ಲ ಅಸೆಂಬ್ಲಿ ಅಧ್ಯಕ್ಷಗಳಿಗೆ ಮತ್ತು ಬ್ಲಾಕ್ ಅಧ್ಯಕ್ಷಗಳಿಗೆ ಎಲ್ಲರನ್ನೂ ನಾವು ಖುದ್ದಾಗಿ ಇದು ಒಬ್ಬೊಬ್ಬರಿಗೆ ಏನೇನು ಕುಂದುಕೊರತೆಗಳೆಲ್ಲ ಕೇಳಿ, ಅವ್ರದ್ದು ಕುಂದುಕೊರತೆಗಳನ್ನೆಲ್ಲ ನಾಳೆ ದಿನಗಳಲ್ಲಿ ಯಾವುದೇ ಥರ ತೊಂದರೆ ಇಲ್ದಂಗೆ ಎಲ್ಲ ಇದು ಮಾಡಿ, ಪ್ರತಿ ನಮ್ಮ ಯೂತ್ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಬೆಳ್ಕೊಂಡು ಹೋಗೋದಕ್ಕೋಸ್ಕರ ಈ ಮೀಟಿಂಗ್ ನಾವು ಮಾಡಿದ್ದು. ಅದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಾಯಿತು. ಎಲ್ಲ ನಮ್ಮ ಸ್ನೇಹಿತರು ನಮಗೆ ಒಳ್ಳೆ ಪ್ರೋತ್ಸಾಹ ನೀಡಿ ನಮ್ಮ ಜೊತೆ ಎಲ್ಲ ಭಾಗಿಯಾಗಿದ್ದರು. ಅದೇ ತರಹ ನಮ್ಮ ಇದು ಇವತ್ತು ಯುವ ಕಾಂಗ್ರೆಸ್ ಇನ್ನ ರೀತಿಯಲ್ಲಿ ಏನಿದೆ ಅಂತಂದರೆ, ಯುವ ಆ್ಯಪ್ ಟ್ರೈನಿಂಗ್ ಒಂದು ಹಂಗೆ ಅನ್ವರ್ಸ್ಕೊಂಡಿದ್ರಿ. ಆ್ಯಪ್ ಟ್ರೈನಿಂಗು ಅಷ್ಟೇ, ನಮ್ಮ ಆ್ಯಪ್ ಟ್ರೈನರು ಡಿಸ್ಟಿಕ್ ಇನ್ಚಾರ್ಜ್ ಏನಿದ್ರು ಅವ್ರು ಬಂದು, ಹಾಗೆ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ಗಳಾದಂಥ ಪೂಜಾ ಯಾದವ್ ಅವರು, ನಮ್ಮ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆದ ದಿವ್ಯಕ್ ಅವರು, ತಿರ್ಗಾ ಆಮೇಲೆ ನಾರ್ತ್ ಅಧ್ಯಕ್ಷರಾದಂಥ ರಾಹುಲ್ ಅವರು, ವೈಸ್ ಪ್ರೆಸಿಡೆಂಟ್ ಆದಂಥ ಮುತ್ತು ಅವರು, ಇವರೆಲ್ಲರೂ ಸೇರಿ ಇವತ್ತು ಆ ಆ್ಯಪ್ ಟ್ರೈನಿಂಗ್ ಏನಿದೆ ಅದನ್ನು ಒಳ್ಳೆ ಸಕ್ಸಸ್ಫುಲ್ಲಾಗಿ ನಮಗೆ ಟ್ರೈನಿಂಗ್ ಮಾಡೋದನ್ನು ಮುಖಾಂತರ ಎಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ನೀಡಿ, ನಾಳೆ ದಿನಗಳಲ್ಲಿ ಈ ಟ್ರೈನಿಂಗ್ ಏನಕ್ಕೆ ಅಂತಂದರೆ, ಆ ಆ್ಯಪಲ್ಲೇ ನಾವು ಏನು ಮಾಡಿರ್ತೀರಿ, ನಮ್ಮ ಏನು ಕೆಲಸ ಕಾರ್ಯಗಳು ಎಲ್ಲನೂ ಆ ಆ್ಯಪಲ್ಲೇ ಇರುತ್ತೆ. ಈಗ ಮೊದಲು ಥರ ನಾವೇನು ಒಂದು ಪೇಜ್ ಮಾಡ್ಬೇಕು ಆ ಥರ ಏನಿಲ್ಲ. ಆ್ಯಪಲ್ಲಿ ಇವತ್ತು ಎಲ್ಲಾದರೂ ನಾವು ಏನು ಕೆಲಸ ಮಾಡ್ತಾ ಇರೋದು ಆ್ಯಪ್ ಮುಖಾಂತರನೇ ನಮ್ಮ ರಾಜ್ಯಾಧ್ಯಕ್ಷರುಗಳಾಗಿರ್ಬೋದು, ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು, ಎಲ್ಲರೂ ನೋಡುವಂಥ ಕೆಲಸ ಆಗುತ್ತೆ. ಹಾಗಾಗಿ ನಮ್ಮ ಕೆಲಸ ಏನೇ ಇದ್ರೂ ಏನು ಮಾಡ್ತಾಯಿರಿ, ಏನು ಮಾಡಿದ್ದೀರಿ, ಏನು ಮಾಡಿಲ್ಲ ಅನ್ನೋದು ನಮಗೆ ಆ್ಯಪ್ ಮುಖಾಂತರ ಅದು ಅವ್ರು ತಿಳ್ಸ್ಕೊಳೋಕ್ಕೋಸ್ಕರ ಆ ಆ್ಯಪ್ ಟ್ರೈನಿಂಗ್ ಅದರಲ್ಲಿ ಯಾವ್ಯಾವ ಥರ ಅಪ್ಲೋಡ್ ಮಾಡಬೇಕು, ಯಾವ ಥರ ನಾವು ಅದನ್ನು ಯೂಸ್ ಮಾಡಬೇಕು, ಏನು ಅನ್ನೋದನ್ನು ಒಳ್ಳೆ ರೀತಿಯಲ್ಲಿ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಆದಂಥ ಆ್ಯಪ್ ಟ್ರೈನರ್ ನಮಗೆ ಚೆನ್ನಾಗಿ ಟ್ರೈನಿಂಗ್ ಮಾಡಿದ್ದಾರೆ. ಇದಕ್ಕೆ ಎಲ್ಲ ಭಾಗಿಯಾದಂಥ ನಮ್ಮ ಎಲ್ಲ ಯುವ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you so much. ನನ್ನ ಹೆಸರು ಮಧು ಅಂತ, ಬ್ಯಾಟರಾಯನಪುರ ಕ್ಷೇತ್ರ ಜಾಲ ಬ್ಲಾಕ್ ಅಧ್ಯಕ್ಷರು.